ಇದೆಷ್ಟಿದೆ
ಉಪ್ಪಿನಕಾಯಲ್ಲಿ ಇಟ್ಟಿದ್ದಾರೆ, ಬಾಯಲ್ಲಿ ನೀರು ಬರ್ತಾಯಿದೆ.
ಗೀತಾ?
ಅಮ್ಮ ನನಗೂ ತಂದು ಕೊಟ್ಟಿದ್ರು.
ಗೀತಾ 30 ತಗೋತೇವೆ ಒಂದು.
ಹಾಂ, ತಗೋ ತಗೋ ಒಂದು, ಹೇಗಿರುತ್ತೆ ಅಂತ ನೋಡೋಣ.
ಚೆನ್ನಾಗಿರ್ಲಿಲ್ವ ಅದು?
ನಾನು ನೋಡಿಲ್ಲ. ನೋಡಿ, ಚುರುಮುರಿ ಮತ್ತು ಅನಾನಸಲ್ಲಿ ಏನು ಮಾಡಿಕೊಡ್ತೀರಾ?
ಇದು ಅದು ನೋಡು ಗೀತಾ, ಬ್ಯಾಲ್ದಣ್ಣ ಗೀತಾ,
ಮಸಾಲ ಹಾಕ್ಕೊಡ್ತೀವಿ.
ಹಾಂ, ಈಗ ಇರಿ ಇರಿ.
ಬ್ಯಾಲ್ದಣ್ಣ ಬ್ಯಾಲ್ದಣ್ಣ.
ಬ್ಯಾಲ್ದಣ್ಣಲ್ಲಿ
ಖಾಲಿ ಹೊಡಿತ
ಇನ್ನೊಂದು ತಗೋತೀಯ ಗೀತಾ?
ಫುಲ್ ಕವರ್. ಇಲ್ಲ ಇಲ್ಲ, ಸಾಕು ಪ್ರೇರಣ, ನನಗೆ ಈಗಲೇ
ಎರಡು.
ಖಾಲಿ ಹೊಡಿತ ಕೂತೆ.
ಬಾಯಲ್ಲಿ ನೀರು ಬರ್ತಾ ಇದೆ ಸ್ಮೆಲ್ಗೆನೆ.
ಹೌದಾ? ಇನ್ನೊಂದು ತಗೋ ಎರಡು.
ಹ್ಞೂ, ಬೇಡ ಬೇಡ ಬೇಡ, ನೋಡೋಣ, ಫಸ್ಟ್ ತಿಂದು ನೋಡೋಣ.
ಅಮ್ಮ ಅಮ್ಮನ ತಿನ್ನುತ್ತೆ, ಪದ್ಮಿನಿ ತಿನ್ನುತ್ತೆ. ಚೆನ್ನಾಗೇ ಇರುತ್ತೆ, ಖಾರ ಗೀರ ಎಲ್ಲ ಹಾಕಿದ್ದು.
ಸೂಪರ್ ಆಗಿರುತ್ತೆ ಮೇಡಮ್,
ಹೌದಾ?
ಎರಡು ಹಾಕಿ, ಚೆನ್ನಾಗಿರೋದು.
ಮಾಡ್ಕೊಡ್ತೀವಿ ಚೆನ್ನಾಗೇ. ನೀನು ಏನಮ್ಮ
ನಾನು
ಹ್ಞೂ, ನೋಡಿ
ಅಗ್ರ ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊ ಕುಡ್ದು ಯಾಕೋ ಹೊಟ್ಟೆ ನೋಯ್ತಿತ್ತು. ಒಂದು ಕಾರವ್ರು ಬಂದಿರು. ಹಾಂ
ನೋಡಿ, ಏಳಣ್ಣ ಹಾಕಿಸ್ತಾ ಇದ್ದಾನೆ.
ಜನ ಜಾಸ್ತಿ. ಶನಿವಾರ ಭಾನುವಾರ ಆದರೆ ರಶ್ ಇರ್ತಾರೆ.
ಏ, ಇದೇನು ಅದಕ್ಕೆ ಅಲ್ವಾ ಇದು ವಾಲ್ಗ ಊದೋರ್ ಮುಂದೆ
ಹ್ಞೂ
ಇದು ಏನೋ ಮಾವಿನಕಾಯಿ ತಿನ್ನಬಾರ್ದು ಅನ್ನೋದು ಇದಕ್ಕೇನೆ. ಬಾಯಲ್ಲಿ ನೀರು ಬಂದರೆ ಪಿಪಿ ಎಲ್ಲೂ ಊದ್ತಾರೆ ಅವರು.
ಅಷ್ಟು ಗಮ್ಮತ್ತಿದೆ.
ನೋಡಿ, ನನಗೆ
ಬಾಯಿ ನೀರು ಕುಡಿತಾ.
ಬಾಯಲ್ಲಿ ನೀರು ಬರ್ತಾ ಇದೆ.
ಹಾಂ ಮರ್ತಮಣೆಲ್ಲ ಸಂಕ್ರಮಣ ಅದೇ.
ಇದೇನಿದು, ಉಪ್ಪಾ?
ಉಪ್ಪು ಖಾರ,
ಓಕೆ, ಉಪ್ಪು. ಇದು
ಚಟ್ನಿ ಚಟ್ನಿ
ಬೆಲ್ಲದ ಪೌಡ್ರು.
ಓ ಬೆಲ್ಲದ ಪೌಡ್ರು. ಹಾಂ, ಬೆಲ್ಲದ ಪೌಡ್ರು. ಫಸ್ಟು ಉಪ್ಪು, ಫಸ್ಟು ಬ್ಯಾದಲೆಣ್ಣೆಲ್ಲ ಇದು ಮಾಡಿಕೊಂಡ್ರು, ಆಮೇಲೆ ಉಪ್ಪು ಹಾಕಿದ್ರು. ನಂಗೆ ಹೇಳೋಕ್ಕೂ ಆಗ್ತಾಯಿಲ್ಲ, ಬಾಯಲ್ಲಿ ನೀರು ಬರ್ತಾಯಿದೆ ನೋಡಿ.
ಬೆಲ್ದ
ಆಮೇಲೆ ಬೆಲ್ಲ ಹಾಕಿದ್ರು, ಮತ್ತು ಸಕ್ಕರೆ ಹಾಕ್ತಾಯಿದ್ದಾರೆ ಈಗ.
ಬದೋ ಬೆಲ್ದಣ್ಣ ಬಾ.
ಇದು ನಾಟಿ ಬೆಲ್ಲ, ಇದು ನಾಟಿ ಬೆಲ್ಲ.
ಹ್ಞೂ
ಫೋನ್ಪೇ ಐತಲ್ಲ?
ಹಾಂ ಇದೆ ಸ್ಕ್ಯಾನರ್.
ಇಷ್ಟೇನು ಹಾಕೋದು?
ಅಷ್ಟೇ ಚೆನ್ನಾಗಿರುತ್ತೆ ನೋಡಿ, ಮಾಡ್ಕೊಡಿ.
ಹೌದಾ? ಖಾರ ಗೀರ ಏನೂ ಹಾಕಲ್ಲ?
ಏನು ಬೇಕು ಏನು ಬೇಕು
60
ಹೌದಾ?
ಅಣ್ಣ? 70. ಇದು ಎರಡು ಮಾಡ್ತೀವಲ್ಲ,
ಹಾಂ,
ಹ್ಞೂ.
10 ರೂಪಾಯಿ ತಗೋತೀವಿ. ಒಂದು ಹಣ್ಣಿಗೆ 10 ರೂಪಾಯಿ, ನಿಮ್ದು ಎರಡಕ್ಕೂ 10 ರೂಪಾಯಿ ತಗೊಂಡವಿ. ಕಾಸಿದ್ರೆ ಕೊಟ್ಟು ಕಳ್ಸಮ್ಮ ಒಂದು 2000 ರೂಪಾಯ.
70 ಆಗಿದೆ.
ಬೆಳಗ್ಗೆ ಪರ್ದಾಡ್ ದುಡ್ಡು ಹಾಕ್ಸಾನಿ ಕಾಸಿಲ್ದೆ ಅಣ್ಣ.
ಆಗಿದೆ.
ಸುಮ್ಮನೆ ಚಂದ್ರ ಹೋಯ್ತಾನೆ ತರ್ಸು ಅಂದರೆ.
ಅದು ನೀನು ತಗೋ. ಏ ಅಮ್ಮನ ಕೊಡು ಒಲ್ಲಿ, ನೀನು ಬೇಡ ಅಂದರೆ.
ಏಯ್ ಹುಷಾರು. ಆಹಾ, ಹೇಗಿದೆ ನೋಡ್ತೀನಿ.
ತಗೋ ಮಹೇಂದ್ರ, ಇಸ್ಕೋ.
ಹ್ಞೂ
ಚೆನ್ನಾಗಿದೆ ಮೇಡಮ್.
ಹ್ಞೂ, ತುಂಬ ಚೆನ್ನಾಗಿದೆ.
ಅಮ್ಮನ್ ಅಮ್ಮ ತಗೊಳಮ್ಮ ಬ್ಯಾಲ್ದಣ್ಣು.
ಹಾಂ, ತಗೋ ಪ್ರವೀಣ್.
ಏ ಸಕ್ಕತ್ತಾಗಿದೆ ಪ್ರವೀಣ.
ಅಜ್ಜಿ ಕೊಡು. ಹಾಂ.
ಖಾರ ಗೀರ ಏನು ಬೇಡ, ಇಷ್ಟೇ ಇದ್ರೆ ಸಾಕು.
ನನಗೆ ಬೇಡ
ನಾನೆಲ್ಲೋ ಇನ್ನೂ ಅದೇ ಏನು ಮೆಣಸಿನ್ಕಾಯಿ ಪುಡಿ ಅದೆಲ್ಲ
ಅದೇನೇನು
ಚೆನ್ನಾಗಿದೆ ಎಲ್ಲ.
ಹಾಕ್ತೀರಾ, ಮತ್ತು ಗರಂ ಮಸಾಲೆ ಏನಾದ್ರು ಹಾಕ್ತೀರೇನೋ ಅಂದ್ಕೊಂಡಿದ್ದೆ.
ಅವೇನು ಹಾಕ್ಬಾರ್ದು, ಚೆನ್ನಾಗಿರೋ ಟೇಸ್ಟ್. ಒಂದ್ ತಿಂದವರು ನಾಲ್ಕು ನಾಲ್ಕೈದು ತಿನ್ಬಿಟ್ಟು ಹೋಗ್ತಾರೆ.
ಹಾಂ,
ನೀಟಾಗಿ ಮಾಡ್ಕೊಡ್ಬೇಕಷ್ಟೆ.
ಸಕ್ಕತ್ತಾಗಿದೆ.
ತಿನ್ನು ತಿನ್ನು ತಿನ್ನು.
ಅಮ್ಮ ಟೇಸ್ಟ್ ನೋಡಮ್ಮ ಹೆಂಗಿದೆ.
ಬೇಡ ನಮಗೆ.
ಪ್ರವೀಣ ಸಕ್ಕತ್ತಾಗಿದೆ ಪ್ರವೀಣ,
ಕುಡಿತೀರಾ ಅಮ್ಮ? ಟೀ ಕಾಫಿ ಏನಾರು ಕುಡಿತೀರಾ? ಮಸಾಲೆ ಮಜ್ಜಿಗೆ ಅದೇ ಕುಡೀರಿ, ಮಡಿಕೆ ತಣ್ಣಗಾಯ್ತದೆ.
ಇಲ್ಲ ಇಲ್ಲ,
ಗಟ್ಟಿ ಮಜ್ಜಿಗೆ
ಬೇಡ ಬೇಡ.
ಸಕ್ಕರೆ ನಾವು ತಿನ್ನು.
ನಾವು ತಿನ್ನೋದ ನೀನು ತಿನ್ಬೇಕು.
ಅಯ್ಯೋ, ನಾನು ತಿಂದು ತಿಂದು ಸಾಕಾಗೋಗದೆ, ಅದು ಬೇಡ ಬೇಡ ಬೇಡ.
ನಾನು ನಾನು
ಅಲ್ಟಿಮೇಟ್, ಅಮೇಝಿಂಗ್.
ಮನೆ ಮಸಾಲೆ ಮಜ್ಜಿಗೆ ಕುಡೀರಿ ಅಮ್ಮ, ತಣ್ಣಗಾಯ್ತದೆ ಮಡಿಕೆ ಮಜ್ಜಿಗೆ.
ಹ್ಞೂ, ಗಗನಚುಕ್ಕಿ ಭರಚುಕ್ಕಿ.
ಗಗನ ಚಿಕ್ಕಿ ಭರಚುಕ್ಕಿ, ಭರಚುಕ್ಕಿ ಆ ಕಡೆ ಬರುತ್ತಲ್ಲ, ಇದು ಗಗನ ಚಿಕ್ಕಿ.
ಇಲ್ಲ, ಎರಡು ಒಂದೇ, ಇದೆರಡು ಒಂದೇ ಬರ್ತದೆ. ಅದು ನೀರು ಬಣ್ಣ
ಇಲ್ಲ ಇಲ್ಲ, ಬರಚುಕ್ಕಿ ಬೇರೆ.
ಗಗನ ಚಿಕ್ಕಿಯಲ್ಲಿ ಬಂದು
ಆ ಕಡೆಗಲ್ಲ,
ಬರಚುಕ್ಕಿ ಆ ಕಡೆ.
ಬ್ಯಾದ್ಲಣ್ಣದು ಇದು ಇದು ತಿಂತಾಯಿದ್ರೆ ಸ್ವರ್ಗ.
ಆ ಕಡೆಗೆ
ಏನಪ್ಪ ನಿನಗೆ ಕೊಡ್ದೆ, ನಾನೇ ತಿಂತಾಯಿದ್ದೀನಿ.
ಬೇಡ, ತಿನ್ಕೋ ತಿನ್ಕೋ.
ನಿಂಗೆ ಹೋಗುತ್ತಲ್ಲ?
ಹಾ, ಕುತ್ಕೋ ಬಾ.
ಹ್ಞೂ ತಗೋ.
ಹಾಂ, ನಾನು ಕನಕಪುರಕ್ಕೆ.
ಹ್ಞೂ ಬಿಳಿಸ್ಬೇಡ, ವೇಸ್ಟ್ ಮಾಡಬೇಡ,
ಏನು ಈ ಕಡೆಯಿಂದ ಬಂದು ಮಧುರಿಂದ ಬಂದು.
ತಗೊಮ್ಮ. ಅಲ್ಲಿ ಅಜ್ಜಿ ಕೊಡು.
ಸರಿಯಾಗಿ ಬರಲ್ಲ,
ಯಾರಿಗೂ ಕೊಡೋಕ್ಕೆ ಮನ್ಸಾಗ್ತಾ ಇಲ್ಲ, ನಾನೇ ತಿನ್ಕೋಬೇಕು ಅನಿಸ್ತಾ ಇದೆ.
ತಿನ್ಕೋ ತಿನ್ಕೋ.
ಓಹೋ, ಒಂದು ಹಣ್ಣು ಎತ್ಕೊಂಡು ಬಿಡ್ತು ಕೋತಿ.
ಹೌದಾ?
ಅಯ್ಯೋ
ಎಷ್ಟೋ ಲಾಸ್ ಮಾಡ್ತದ ಅದೂ ಅಲ್ವಾ?
ಅಯ್ಯೋ, ಲಾಸ್ ಅಂದಂಗೆ ಆಯ್ತಣ್ಣ.
ಒಂದು ಬಲೆ ಮಾಡಿಬಿಡಿ.
ಅಯ್ಯೋ, ಎತ್ಕೊಂಡು ಹೆಂಗೆ ಕದ್ದೋಯ್ತು.
ನಾನು
ನಮ್
ತೆಪ್ಕೊಂಡು ಹೋಯ್ತಾ
ಹ್ಞೂ,
ತುಂಬ ಚೆನ್ನಾಗಿದಲ್ಲ.
ಆಮೇಲೆ ಏನು
ನಿನ್ನೆ ನಾನಂದಿ ನಮ್ಮೂರಲ್ಲಿ ಯಾರ ಕೇಳ್ತಾರ ಕೊಡುವಂದಿ.
ಮೊಬೈಲ್ ಕೊಡು ಸರ್.
ಅದಕ್ಕೆ ರೂಢಿ ಮಾಡಿಬಿಡ್ರಿ,
ಅದೇನೋ ತಿಂದು ಗಲೀಜು ಮಾಡೈತೆ. ಹಾಂ ಪ್ರೇರಣ, ಈಗ ಅಮ್ಮಂದು ನಂದು.
ರೂಢಿ ಮಾಡಿಬಿಡ್ರಿ. ಅದು ನಾಟಿ ಬೆಲ್ಲಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಅದು ಉಪ್ಪು ಹಾಕಿದಾರಲ್ಲ,
ಹ್ಞೂ,
ಅದು ರಾಕ್ ಸಾಲ್ಟ್ ಅನ್ಸುತ್ತೆ ಅವ್ರು ಹಾಕಿದ್ದು.
ಕೊನೆ ಮೊಮೆಂಟ ಕೊಟ್ಟಾ?
ಇಲ್ಲಾಂದರೆ ಅದರಲ್ಲಿ ಮೆಣಸು ಪುಡಿ ಏನಾರು ಹಾಕಿದಾರೇನೋ.
ಹ್ಞೂ, ಇಲ್ಲ ಇಲ್ಲ, ಬೆಲ್ಲ, ಪ್ಯೂರ್ ಬೆಲ್ಲ.
ಅಲ್ಲ ಅಲ್ಲ, ಉಪ್ಪಲ್ಲಿ
ನನಗೆ ಒಂದು ಆಸೆ, ಒಂದು ಕೋತಿ ಎತ್ಕೊಂಡು ಸಾಕ್ಬೇಕು. ಹ್ಞೂ, ಎತ್ಕೊಬಿಡು ಒಂದು ಮರಿದ. ಹ್ಞೂ, ಒನ್ವೇ ಥರ ಬಿಡ್ತಾರೆ ಕಣಮ್ಮ ಫುಲ್ಲು.
ಹೊರ್ಟೋಯ್ತಲ್ಲ.
ಗೀತಾ
ನೀರು.
ಇಲ್ಲಿ ಚೆನ್ನಾಗಿದೆ ಅಲ್ಲ, ಇಲ್ಲೇ ನಿಲ್ಲಿಸ್ಬಿಡು.
ಲೋ ಬಾ, ಏನಾರ ಪ್ರಾಣಿ ಇದಾವ ನಡೀರ.
ಏ ಹ್ಞೂ
ಏಯ್ ನಡೀರ,
ಬಾ, ಯಾವ ಪ್ರಾಣಿನೂ ಇಲ್ಲ
ಪ್ರವೀಣ,
ಬೇಡ ನಡಿಯೋ ಸುಮ್ಗೆ.
ಏನಿಲ್ಲ ಅಮ್ಮ, ಇದು ಪಬ್ಲಿಕ್
ಆ ಜನ ಇರ್ತಾವ ತಿನ್ನುವ.
ಪ್ರವೀಣ ಇಲ್ಲ, ಪ್ರವೀಣ ಬಾ, ಪ್ರವೀಣ
ಜಾಗ,
ಬೇಡ ಬೇಡ ನಡಿ, ಕಾಡು
ಬೇಡ ಬಿಡು ಪ್ರವೀಣ.
ಇಲ್ಲಿ ಯಾವ ಹುಲಿ ಬರುತ್ತೆ?
ಏ ಬೇಡ, ನಮ್ಗೆ ಆಚಾರಕ್ಕೆ
ಒಳ್ಳೆ ಗೌ ಅಂತ ಇದೆ.
ಅಯ್ಯೋ ಭಗವಂತ, ನಾವ್ ಇಂಥ ಜಾಗಗಳು ಸಿಕ್ಕೊಂಡ್ರೆ ಆರಾಮ ಆ ಗಾಡಿ ಹಾಕ ಮನಿಕತ್ತೀವಿ.
ನೋವು ಅಂತದಲ್ಲೇ ನಿಡ್ಕ ನನ್ನ ತಿನ್ನಕ್ಕಾಯ್ತದ.
ಕಾವೇರಿ ನದಿ, ಕಾವೇರಿ ತಾಯಿ.
ಎಷ್ಟು ಸೊಗಸಾಗಿ ಹರಿತಾ ಇದ್ದಾಳಪ್ಪ.
ಸೊಗಸಾಗಿ ನೋಡಿ, ತಿಳಿ ನೀರು ಹೇಳ್ಬೇಕಂದ್ರೆ.
Kannada ನಾಡಿನ ಜೀವನದಿ ಈ ಕಾವೇರಿ.
ತಿಳಿ ನೀರು, ತಿಳಿ ನೀರು, ಪ್ಯೂರ್ ನೀರು.
ತಿಳಿ ನೀರು.
ಅದು ಮೇಕೆದಾಟು ಹೋಗೋಷ್ಟರಲ್ಲಿ ಅದು ಕಲ್ಮಿಷ ಆಗ್ಬಿಡುತ್ತೆ.
ಅಲ್ಲ. ತಗೋ ಪ್ರೇರಣ, ನೀನೇ ಒಂಚೂರು ಅಲ್ಲಿ ಮಾಡು.
ಏ ಇಲ್ಲ, ಮಾಡು ಇದು.
ಅಲ್ಲ.
ಏಯ್, ಆಗಲ್ಲ ಬಿಡು.
ಏನಿಲ್ಲ ನಡಿಯಮ್ಮ.
ಅಲ್ಲ, ಸುಮ್ಮನೆ.
ಏ ಬಿಡಪ್ಪ, ಅದಿದ್ಯಾ?
ಆನಲ್ಲಿ
ಗಾಡಿ ಗಾಡಿ ತಿರ್ಗಿಸ್ಬೇಕು ಅಷ್ಟೇ.
ಅದ್ಯಾವತ್ತೂ ಆರೆಂಜಲ್ಲಿ ಇರಬಾರ್ದು. ಆರೆಂಜಲ್ಲಿ ಇದ್ರೆ ಸ್ಟಾಪ್ ಆಗಿರುತ್ತೆ ಅಂತ ಅರ್ಥ.
ಎಷ್ಟು ದೊಡ್ಡದಾಗಿದೆ!
ಎಷ್ಟು ಚೆನ್ನಾಗೂ ಹರಿತಾ ಇದೆಯಲ್ಲಪ್ಪ.
ಹ್ಮ್.
ಕೊಡಿ ಸಾಕು.
ಇದ್ದಾರೆ.
ಮೂಡೇ ಹೋಯ್ತು. ಇವಾಗ ಎರಡನೇ ಸಲ ವಿಡಿಯೋನೂ ರೆಕಾರ್ಡ್ ಆಗಿಲ್ಲ ಅಂದ್ರೆ.
ಆ ಕಡೆ ನೋಡು, ಈ ಕಡೆ, ಈ ಕಡೆ ನೋಡು, ಈ ಕಡೆ ಹೊಸಿ ತೆಗಿ.
ಕಾಲುವೆ ಕಾಲುವೆ.
ಎಷ್ಟು ಚೆನ್ನಾಗಿದೆ ನೋಡು. ನನಗೆ ಬೇಜಾರಾಗ್ತಿದೆ ಈಗ.
ಎತ್ತಾಕ್ಬಿಡಿ ನಮ್ಮಮ್ಮನ.
ಕತ್ಲೆ ಎಲ್ಲ ಕಾಣಿಸೋದಿಲ್ಲ.
ನಾನು ನನ್ಗೆ ಯಾಕೆ ಹಿಂಗ್ ಹೊಟ್ಟೆ ಉರಿಸ್ತಾರೋ ಗೊತ್ತಿಲ್ವೇ.
ಹೇಳಲ್ಲ.
ಇದೆಯಾ ಮೇನ್ ರೋಡು?
ನೋಡಿ ಹೆಂಗೈತೆ ಕಾಡು ಪ್ರದೇಶ
ಬಸ್ಸಲ್ಲಿ ರೋಡಲ್ಲ.
ಹಾ, ಚಿತ್ರಾನ್ನ ಅಂತ ಹೇಳಿ.
ನೋಡಿರಿ. ಯಾವತ್ತಷ್ಟೇ ಪಿಣಕಿ ಪಿಣಕಿ ಅಂತ ಇಲ್ಲಿ ಆಗ್ತಾ ಇರ್ಬೇಕು ರೆಕಾರ್ಡ್.
ಹಾ ಹಾ, ಪಿಣಿಕಿ ಪಿಣಿಕಿ.
ಆವಾಗ ರೆಕಾರ್ಡ್ ಆಗ್ತಾ ಇದೆ ಅಂತ ಅರ್ಥ. ನೋಡು, ಪಿಣಕಿ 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 ಅಂತ ರೆಡ್ಡು ಟಪ್ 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 ಅಂತ ಹೊಡಿತಾ ಇರ್ಬೇಕು.
ಹಾ ಹಾ,
ಅದು ರೆಕಾರ್ಡಿಂಗ್ ಆಗ್ತಾ ಇದೆ ಅಂತ ಅರ್ಥ.
ಟಪ್ ಟಪ್ ಅಂತ. ಹಾ ಹಾ
ಅದೇನು ಬಂದಿಲ್ಲ ಅಂದ್ರೆ ರೆಕಾರ್ಡಿಂಗ್ ಇಲ್ಲ ಅಂತ ಅರ್ಥ.
ಹಾ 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 ಹಾ.
ಓಕೆನಾ? ಅರ್ಥ ಮಾಡ್ಸದ್ನಾ?
ಕ್ರಾಸಿಂಗ್
ಚೆನ್ನಾಗಿದೆ, ಎಷ್ಟು ಹಚ್ಚ ಹಸ್ರಾಗಿದೆ ನೋಡಿ.
ಏನೇನ ಮಯಿ ಮಯಿ ಕ್ರಾಸಿಂಗು
ಸಕ್ಕತ್ತಾಗಿದೆ, ಚೆನ್ನಾಗಿದೆ.
ಇಲ್ಲೆಲ್ಲ ಹಾಕ್ಲಾ?
ಜನ ನೋಡ್ಬಾರ್ದು ಜನ್ಮದಲ್ಲಿ ಹಂಗ್ ಮಾಡ್ಬಿಟ್ಲ ನಿಮ್ಮಮ್ಮ.
ಅಲ್ಲ, ಆಮೇಲೆ ತಿರ್ಗಾ ಮತ್ತೆ ಅಲ್ಲಿ ಹೋದ್ರೆ ಮತ್ತೆ ಕೋತಿಗಳ ಕಾಟ.
ಇಲ್ಲಾದ್ರೂ ಅಟ್ಲೀಸ್ಟ್ ಕುತ್ಕೊಬೋದು. ಆಯಿತು,
ಕುಚ್ಚಾಕಡಮ್ಮ.
ಈಗ ತಿಂಡಿ ತಿಂತಾ ಇದ್ದೀವಿ. ಚಿತ್ರಾನ್ನ ಮಾಡ್ಕೊಂಬಂದಿದ್ದೆ. ಒಳ್ಳೆ ಪರಿಸರ ಅಲ್ವಾ?
ಅಲ್ಲಿ ಕೋತಿ ತಿನ್ನಿಸ್ಕೊಡ್ತಾ ಇರ್ಲಿಲ್ಲ.
ತಾನೇ ಟಿಫನ್ ಆಯಿತು, ಈಗ ಮುಂದೆ ಸಾಗ್ತಾ ಇದ್ದೀವಿ. ಮಾತ್ರ ಇಲ್ಲಿ ಅಮ್ಮ ಸ್ವಲ್ಪನ
<laughs> ಗೀತಾ.
ನಮ್ದು
ಇನ್ನೂ ಅನ್ನ ಬೇರೆ ಮಿಕ್ಕೈತಲ್ಲಮ್ಮ.
ಮುದ್ದೆ ತಿಂದಿದ್ವಲ್ಲ.
ಅದರಿಂದಾಗಿ ಸ್ವಲ್ಪನ ಆರಂಭ ಹೊಟ್ಟೆ ಎಲ್ಲ ತಾನೆ.
ಯಾವತ್ತೂ ಸಿಕ್ಕಾಪಟ್ಟೆ ತಿನ್ಕೋ.
KSRTC bus ಸಿಕ್ಕಾಪಟ್ಟೆ ಇದೆ ಈ ಕಡೆ. ಇದು ಸೀದಾ ಎಲ್ಲೋಗುತ್ತೆ?
ಕೊಳ್ಳೇಗಾಲ. ಅದು ಕೊಳ್ಳೇಗಾಲಕ್ಕೆ ಹೋಗುತ್ತೆ, ಹಳೆ ರೋಡು.
ಕೊಳ್ಳೇಗಾಲನಾ? ಓಕೆ ಓಕೆ.
ನೀರು ಇರ್ತವೆ ಹಸುಗಳು. ಆ ಕಡೆ ಹೋಗಕ್ಕಾಗುತ್ತಾ ಹಸುಗಳು? ಓ, ಹೋಗಕ್ಕಾಗಲ್ಲ ಅನ್ಸುತ್ತೆ ಪಾಪ.
ಸತ್ಯಗಾಲ ಸೇತುವೆ, Sathyagaala setuve ಬರುತ್ತೆ.
ಬರ್ತದೆ.
ಈಗ ಹೌದಾ?
ಹಾ. ಹಾ,
Sathyagaala setuve ಬಂತಾ?
ಬರುತ್ತೆ.
ಬರುತ್ತೆ, ಇನ್ನು ಇಲ್ಲ.
ಇಲ್ಲಿವರೆಗಂತೂ ಬರ್ತದೆ.
ಅಯ್ಯೋ, ಕ್ಲೋಸೇ ಆಗೋಯ್ತಲ್ಲಪ್ಪ ನಾನು ವಿಡಿಯೋ ಮಾಡಿಸ್ತೀನಿ. ಶಿಂಷ, ಇದು ಶಿಂಷ ಆಗುತ್ತೆ.
ಶಿವನ ಸಮುದ್ರ.
ಓ, ಶಿವನ ಸಮುದ್ರಕ್ಕೆ ಶಿಂಷ ಅನ್ನೋದಾ? ಹಿಂಗೋದ್ರೆ ತಲಕಾಡಂತೆ, ಹಿಂಗೋದ್ರೆ ಸತ್ಯಗಾಲ.
ಹಿಂಗಾದ್ರೆ ಸತ್ಯಗಾಲ.
ಅದಕ್ಕೋಸ್ಕರ ಕಾಯ್ತಾ ಇದ್ದೆ Sathyagaala setuve ಯಾವಾಗ ಬರುತ್ತೆ ಅಂತ. ನೋಡಿ ಬಂತು, ಇನ್ನೇನು ಹತ್ರ ಬಂತು ಬಂತು ಬಂತು. ಇದೇ ಹೈಲೈಟ್, Sathyagaala ಸೇತುವೆನೇ ಹೈಲೈಟ್.
ಅದು ಹೋಗಿರೋ ಬಸ್ ಅಲ್ಲ, ಬರ್ತಾರ ಬಸ್ಸ.
ಹೋಗಿರೋದು ಹೋಗಿರೋದು ನೋಡಿ.
ಇಲ್ಲ ಬರ್ತದ ಕಣ.
ಬರ್ತಾ ಇದೆ.
ನೀರಿದ್ರೆ ಎಷ್ಟು ತುಂಬ ಹರಿಯುತ್ತೆ ಗೊತ್ತಾ? ಬರ್ತಾ ಇದೆಯೇನೋ?
ಹಾಂ,
ಹಾ, ಬರ್ತಾ ಇದೆ.
ಹಂಗಾರೆ ವೆಯ್ಟ್ ಮಾಡು.
ಇಲ್ಲಿ ಒಂದೇ ಬಸ್ ಹೋಗಕ್ಕಾಗುತ್ತೆ. ಕೋತಿ ಅಮ್ಮ ಬಾಬುಚ್ಚಮ್ಮ, ಕೋತಿ ಬಂದ್ಬಿಡುತ್ತೆ.
ಹಾಂ, ಓಹೋ, ಹಾಂ, ಅಲ್ಲೆಲ್ಲೆಲ್ಲೆಲ್ಲೇ ನೋಡೋಣ
ಮೊಬೈಲ್ ಕಿತ್ಕೊ ಹೊಂಟೋಯ್ತದೆ.
ಕಿತ್ಕೋಬೇಕು.
ನೋಡೋಣ. ಯಾಕೋ ಅಷ್ಟೊಂದಿದು
ಆಂಜನೇಯ ಅದು ಮುತ್ತತ್ತಿ.
ಮುತ್ರಾಯ
ನೋಡಿ.
ಹ್ಞೂ, ಹೆಂಗೆ ನೋಡ್ತಾನೆ.
ನೋಡ್ಬಿಟ್ಟು ಪಾಪಕ್ಕೆ ಬರ್ತದೆ.
ಏ ಮೊಬೈಲು ಮೊಬೈಲ್ ಕಿತ್ಕೋ ಬಿಡ್ಬೇಡ.
ಓಯ್ ಓಯ್, ಮೊಬೈಲ ನಾನು ಬಿಗ್ಗಾಗಿ ಹಿಡ್ಕೊಂತೀನಿ.
ಓ, ಅದು ಉಗುರು ಆಗ್ತೇಟ್ಗೆ ಏಟಾಯ್ತದೆ, ನೀನೇ ಬಿಟ್ಬಿಡ್ತೀಯ.
ಹೆಂಗ್ ನೋಡ್ತಾ ಇದೆ ನೋಡು.
ಅದ್ ಗಂಡು
ಬಸ್ ಬರ್ತಾ ಇದೆ
ಮಮ್ಮ, ಗಂಡು ಮಮ್ಮ ಅದು.
ನೋಡು, ಅವರು ಲೈಟ್ ಆನ್ ಮಾಡ್ತಾ ಇದ್ದಾರೆ.
ಅಮ್ಮ,
ಇದೆ ನೋಡಿ.
ತುಂಬಾ ಇದು ಆಳ ಇದೆ.
ಅದು ಹೊಸದು ಆ ಕಣ,
ನೋಡಿ,
ಹಾಂ, ಹೊಸದು ಕಣಮ್ಮ.
ಅಲ್ಲೊಂದಾಗದೆ
ಗಾಳಿ ಇದ್ದಾಗ ಮೊಬೈಲ್ ಹಿಡಿಯೋಕ್ಕೆ ಭಯ ಆಗುತ್ತೆ ನೋಡಿ.
ಇಲ್ಲ, ಅದು ಹೊಸದು ಸರಿ.
ಇದಾ ಹೊಸ ಸೇತುವೆನಾ ಇದು?
ಅದು ಅದು ಆ ಕಡೆದು,
ಆಗ ಏ ಹೌದಲ್ವಾ, ಅಲ್ಲೂ ಸೇತುವೆ ಇದೆ, ಕಾಣಿಸಲ್ಲ ಆದ್ರೆ.
ಅದು ಹೊಸ ಸೇತುವೆ. ಇದು ಹಳೆ Sathyagaala setuve.
ನೋಡಿ,
ಅದು Sathyagaala ಸೇತುವೆನೇ ಅಂತ ಕರೆಯೋದು.
ಮಳೆಗಾಲದಲ್ಲಿ ಬಂದಾಗ ಇಲ್ಲಿ ಫುಲ್ ತುಂಬಿರುತ್ತೆ.
ಇನ್ನೇನಿಲ್ಲ. ಮಳೆ ಬಂದ ಮೇಲೆ ಪೂರ್ತಿ
ನೋಡಿ ಮುಗೀತು
ರೇಡಿಕೆ ಹಿಡಿತು.
ಎಂಡ್.
Kannada ಹಾಕೊಳಕ್ಕೆ
ಇವಾಗೇನು ಬೇಕಾಗಿಲ್ಲ.
ಅದು ಸಂಜಿನ.
ನೀನು ನೋಡೋಕೆ ಬರಲ್ಲ ನಿಂಗೆ.
ನೋಡೋಣ.
ಓ, ಅದೇ ಬೇಕ್ರಿ ಅಲ್ಲ
ಹೋಗಿದ್ದ.
ಅಲ್ವಾ? ಹಾಂ.